ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಈ ಮುಂಜಾನೆಯ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಭಕ್ತರ ಕಂಡರೆ ಬೋಳ ಅಪ್ಪಿರಯ್ಯ, ಸವಣರ ಕಂಡರೆ ಬತ್ತಲೆ ಅಪ್ಪಿರಯ್ಯ, ಹಾರುವರ ಕಂಡರೆ ಹರಿನಾಮ ಎಂಬುವರಯ್ಯ, ಅವರವರ ಕಂಡರೆ ಅವರವರಂತೆ, ಅವರವರ ಕಂಡರೆ ಅವರವರಂತೆ, ಸೂಳೆಗೆ ಹುಟ್ಟಿದವರು ಎನಗೊಮ್ಮೆಯೂ ತೋರದಿರಯ್ಯ. ಕೂಡಲ ಸಂಗಮ ದೇವನ ಪೂಜಿಸಿ, ಕೂಡಲ ಸಂಗಮ ದೇವನ ಪೂಜಿಸಿ, ಅನ್ಯ ದೈವಕ್ಕೆ ಎರಗಿ ಭಕ್ತರೆನಿಸಿಕೊಂಬ, ಅನ್ಯ ದೈವಕ್ಕೆ ಎರಗಿ ಭಕ್ತರೆನಿಸಿಕೊಂಬ ಅಜ್ಞಾನಿಗಳ ನಾನೆಂತೂ ನಂಬುವೆನಯ್ಯ. ಬರ್ತಕ್ಕಂಥ ಮೇ ತಿಂಗಳಲ್ಲಿ ಹತ್ತನೇ ತಾರೀಕಿನಂದು ಎಂಟುನೂರ ತೊಂಬತ್ತ್ಮೂರನೇ ಬಸವ ಜಯಂತಿ ಬರ್ತಾ ಇದೆ. ಆದ್ದರಿಂದ ಮಹಾತ್ಮ ಬಸವಣ್ಣನವರು ಅವರ ಅನೇಕ ವಚನಗಳು ಮೃದುವಾಗಿ ಮುದ್ದು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ತಿಳಿಸುವಂತೆ ಕೂಡ ಹೇಳಿದ್ದಾರೆ. ಕೆಲವೊಂದು ವಚನಗಳು ಈ ದೇಶದಲ್ಲಿ ಸುಳ್ಳು, ಗೊಳ್ಳು, ಹೊಳ್ಳು, ಪಳ್ಳು ಮಾನವ ನಿರ್ಮಿತ ಹಲವು ದೈವಗಳ ಬೆನ್ನು ಹತ್ತಿ ಅಂತರಂಗ ಶುದ್ಧಿಯನ್ನಾಗಿಟ್ಟುಕೊಳ್ಳದೆ ಅಪರಾಧಗಳನ್ನು ಮಾಡ್ತಾ ಇರ್ತಾರಲ್ಲ, ಆ ಅಪರಾಧಗಳೆಲ್ಲ ಅಪರಾಧಗಳನ್ನು ತಡೆಗಟ್ಟುವ ಸಲುವಾಗಿ ಬೇಕಾಗಿರುವುದು ಅನುಭವ ಮಂಟಪದ ಚಿಂತನೆಗಳು, ವಚನಗಳು. ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯನ್ನಾಗಿಟ್ಟುಕೊಂಡು ಬದುಕುವ ಸಲುವಾಗಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರಲ್ಲ. ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ಹೇಳುವ ಸಲುವಾಗಿ. ಆದ್ದರಿಂದ ಅವರ ಉದ್ದೇಶ ಏನಿತ್ತಪ್ಪ ಅಂದರೆ, ಪ್ರತಿಯೊಂದು ನಮ್ಮ ಶಬ್ದಗಳು, ನಮ್ಮ ವಿಚಾರಗಳು, ನಮ್ಮ ಆಚಾರಗಳು, ನಮ್ಮ ನುಡಿ ಮತ್ತು ನಡೆಗಳು ಆತ್ಮಸಾಕ್ಷಿಯಿಂದ ಇರಬೇಕು. ಈ ಕಾರಣಕ್ಕಾಗಿಯೇ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ನಿಮ್ಮ ಅರಿವಿಗೆ ನಿಮಗೆ ಗುರು, ನಿಮ್ಮ ದೇಹವೇ ನಿಮಗೆ ದೇವಸ್ಥಾನ. ಈ ಸತ್ಯವನ್ನು ಈ ಜಗತ್ತದಲ್ಲಿ ಯಾರಾದರೂ ಕೊಟ್ಟಿದ್ದೆ ಆದರೆ ನಮ್ಮ ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಇಂತಹ ಒಂದು ಜ್ಞಾನದ ಬಜೆಟ್ ಕೊಟ್ಟಿದ್ದಾರೆ. ಆದ್ದರಿಂದ ಬಸವಣ್ಣನವರ ಈ ವಚನದ ಉದ್ದೇಶ ಏನಪ್ಪ ಅಂದರೆ, ಹೊರಗಡೆ ಜಡ ವಸ್ತುಗಳಲ್ಲಿ ದೇವರನ್ನು ಕಾಣುವ ಬದಲು ಜೀವಗಳಲ್ಲಿ ಶಿವನನ್ನು ಕಾಣಪ್ಪ ಎಂದು ಹೇಳಿದ್ದಾರೆ ಅಷ್ಟೇ. ಯಾರು ಇದು ಇದರ ವಿರುದ್ಧವಾಗಿ ನಡ್ಕೊಳ್ತಾರಲ್ಲ, ಸಮಾಜದಲ್ಲಿ ಅಜ್ಞಾನವನ್ನು ಹರಡಿಸ್ತಾರಲ್ಲ, ಅಂಥವರಿಗೆ ಈ ವಚನ ಮಾತ್ರ ಅವರು ಬದಲಾವಣೆ ಮಾಡಿಕೊಳ್ಳಲು ಅವಕಾಶ ಕೊಡುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಅಣ್ಣ ಬಸವಣ್ಣನವರ ಈ ವಚನ ಸರಿ ಅನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ಆವಾಗ ಮಾತ್ರ ಈ ಮುಂಬರುವ ಬಸವ ಜಯಂತಿಯ ಒಂದು ಸತ್ಯದ ಆಚರಣೆಗಳು ಇಂದಿನ ಮುಂದಿನ ಯುವಕರು ಅರ್ಥ ಮಾಡಿಕೊಳ್ಳಲಿ. ತಮ್ಮ ತಮ್ಮ ಗ್ರಾಮಗಳಲ್ಲಿ ಅನುಭವ ಮಂಟಪಗಳನ್ನು ಸ್ಥಾಪನೆ ಮಾಡಿಕೊಂಡು ಆರೋಗ್ಯವಂತ ದೇಹವನ್ನು ಇಟ್ಕೊಳ್ಳಲು ಬರುತ್ತದೆ ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ಭಾರತೀಯರೆಲ್ಲರ ಒಂದು ನನ್ನ ಬಂಧು ಬಳಗ ಎಲ್ಲದವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.